ಆ ಸ್ಪಾಟಿಗೆ ಬಿಟ್ಟ ಮೇಲೆ ಈ ಕಡೆಯಿಂದ 3 ಜನ ಬಂದು ಅಟ್ಯಾಕ್ ಮಾಡಿರೋದು.
ಅವನ ತಮ್ಮನ ಮೇಲೆ ಅವಳ ಮೇಲೆ ನಮ್ಗೆ ಅನುಮಾನ ಇದೆ ಸರ್. ಇದೆಲ್ಲದಕ್ಕೂ ಅವನ ತಲೆ ಕೆಡಿಸ್ಕೊಂಡು ಕುಡಿದ್ಬಿಟ್ಟು ಬರೋದು ಅವಳು ಹುಡುಗಿ ವಿಷಯದಿಂದನೇ ಅವನು ಕುಡಿತಾ ಇದ್ದಿದ್ದು.
ನಾನು ಆ ಹುಡುಗಿಗೆ ಒಂದು ಏಟು ಕೊಟ್ಬಿಟ್ಟು ಬಂದಿದ್ದೀನಕ್ಕ. ಇವತ್ತು ಎಲೆಕ್ಟ್ರಾನಿಕ್ ಸಿಟಿ ಹೋಗೋಣಂತ ಬಂದೆ, ಹೋಗೋಕ್ಕಾಗಿಲ್ಲ ನಾನು.
ಅದೇ ಹುಡುಗಿದೇ ಇರೋದು ಸರ್, ಹುಡುಗಿಯಿಂದಾನೇ ಜಾಸ್ತಿ ಅವ್ನು ತಲೆ ಕೆಡಿಸ್ಕೊಂಡಿದ್ದಿದ್ದು.
ಅದು ಅನುಮಾನ. ಅವನ್ನ ಕರ್ಕೊಂಡೋಗಿ ಈ ಜಯಂತ ಮತ್ತೆ ಟಿಂಕು ಅನ್ನೋ ಇವನ್ ಫ್ರೆಂಡ್ಗಳೇ ಕರ್ಕೊಬಂದು ಅಲ್ಲಿ ಡ್ರಾಪ್ ಮಾಡಿ ಹೋಗಿದ್ದಾರೆ. ದುಡ್ಡು ನಮ್ಮ ದುಡ್ಡು ನಮ್ಗೆ ಕೊಟ್ಬಿಡು, ನಮ್ಗೆ ದುಡ್ಡು ಬೇಕು ಅಂತ. ಇವನು
ವಿರೋಧ ಅಂದರೆ ಅವ್ನು ಜಾಸ್ತಿ ಲವ್ ಮಾಡ್ತಿದ್ದೆ ಸರ್, ಆದರೆ ಇತ್ತೀಚೆಗೆ ಅವ್ನು ಜಾಸ್ತಿ ಜಗಳ ಇತ್ತು.
ಹೋಗಿ ಅವಳ ಮನೆಗೆ ಅವಳ ಹತ್ರ ಮಾತಾಡ್ಕೊಂಡು ಬಂದಿದ್ದಾನೆ.
ಒಂದು ಕಾಲದಲ್ಲಿ ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನಲ್ಲಿ ಎಲ್ಲರೂ ಕೂಡ ಶ್ರಮಿಕ ವರ್ಗದವರಿದ್ರು, ಕಷ್ಟಪಟ್ಟು ಕೆಲಸ ಮಾಡಿಕೊಂಡು ಇದನ್ನ ರಾಗಿ ಕಣಜ ಶ್ರಮಿಕರ ತಾಲೂಕು ಅಂತ ಕರೀತಾ ಇದ್ರು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಪುಂಡರ ಹಾವಳಿಗಳು ಹೆಚ್ಚಾಗಿದೆ. ಇತ್ತೀಚೆಗಷ್ಟೇ ಆನೇಕಲ್ ಪಟ್ಟಣದಲ್ಲಿ ಯುವಕನೋರ್ವನನ್ನ ದೊಣ್ಣೆಗಳಿಂದ ಬಡಿದು ಕೊಲೆ ಮಾಡಿದಂತಹ ಪ್ರಕರಣಕ್ಕೆ ಇದೀಗ ಟ್ವಿಸ್ಟ್ ಸಿಕ್ಕಿದೆ. ಅವತ್ತು ಹುಡುಗಿಗಾಗಿ ಈ ಒಂದು ಮರ್ಡರ್ ನಡೆದಿದೆ ಅಂತ ಹೇಳಿ ಸುದ್ದಿ ಆಗಿತ್ತು. ಆ ನಂತರ ಈ ಒಂದು ಪ್ರಕರಣವನ್ನ ತಿರುಚುವಂತಹ ನಿಟ್ಟಿನಲ್ಲಿ 2000 ರೂಪಾಯಿ ಕೊಡಬೇಕಾಗಿತ್ತು, ಅದಕ್ಕಾಗಿಯೇ ಕೊಲೆ ನಡೆದಿತ್ತು ಅಂತ ಹೇಳಿ ಬೇರೆ ರೀತಿಯಾದಂತಹ ಇದಕ್ಕೆ ಟ್ವಿಸ್ಟ್ ಅನ್ನ ನೀಡಿದ್ರು. ಆದ್ರೆ ಈಗ ಮೃತನ ಕುಟುಂಬಸ್ಥರ ಬಂದು ಇದು ಹುಡುಗಿಗಾಗಿಯೇ ನಡೆದಿರ್ತಕ್ಕಂತಹ ಕೊಲೆ, ನನ್ನ ಮಗ ಪ್ರೀತಿಸ್ತಾ ಇದ್ದಂತಹ ಕಾವ್ಯ ಮತ್ತು ಅವಳ ತಂಡದವರು ಸೇರ್ಕೊಂಡು ನನ್ನ ಮಗನನ್ನ ಕೊಲೆ ಮಾಡಿದ್ದಾರೆ, ಅವರನ್ನ ಬಂಧಿಸಬೇಕು ಮತ್ತು ಅವರಿಗೆ ಕಠಿಣವಾದಂತಹ ಶಿಕ್ಷೆಯನ್ನ ಕೊಡಿಸ್ಬೇಕು ಅಂತ ಹೇಳಿ ಇವತ್ತು ಪೊಲೀಸ್ ಠಾಣೆಯ ಮುಂಭಾಗದಲ್ಲಿ ಬಂದು ಮಾಧ್ಯಮಗಳೊಂದಿಗೆ ಮಾತನಾಡ್ತಾ ಈ ಒಂದು ಪ್ರಕರಣವನ್ನ ಪೊಲೀಸ್ನವರು ಗಂಭೀರವಾಗಿ ತೆಗೆದುಕೊಂಡು ನನ್ನ ಮಗನ ಸಾವಿಗೆ ನ್ಯಾಯವನ್ನ ಕೊಡಬೇಕು ಅಂತ ಹೇಳಿ ಆಗ್ರಹಿಸಿದರು. ಹಾಗೆಯೇ ಇದೇ ಸಂದರ್ಭದಲ್ಲಿ ಈ ಒಂದು ಕೊಲೆ ಪ್ರಕರಣದಲ್ಲಿ ಭಾಗಿಯಾಗಿರುವಂತಹ ಆ ಮೂವರು ಕೂಡ ಮೃತನ ಕುಟುಂಬದವರನ್ನ ಠಾಣೆ ಬಳಿಯ ಗುರಾಯಿಸಿದ್ದೇನು, ಹಾಗೆಯೇ ಅವರನ್ನ ಒಂದು ರೀತಿಯಾಗಿ ಕೆಕ್ಕರಿಸ್ಕೊಂಡು ನೋಡಿದ್ದು ಇವರನ್ನ ಮತ್ತಷ್ಟು ರೊಚ್ಚಿಗೆಬ್ಬಿಸಿದೆ. ಈಗಾಗಲೇ ಪೊಲೀಸರ ಬಂಧನದಲ್ಲಿರುವಂತಹ ಮನೋಜ, ಮನ್ಮಥ್, ಮನೀಶ್ ಠಾಣೆ ಸಮೀಪದಲ್ಲಿಯೇ ಮೃತನ ಕುಟುಂಬದವರು ಬಂದ್ರೆ ಅಲ್ಲೇ ಗುರಾಯಿಸ್ತಾ ಇದ್ರಂತೆ. ಹಾಗೂ ಈ ಒಂದು ಕೊಲೆಯಲ್ಲಿ ರವಿಯ ಪ್ರೇಯಸಿಯಾಗಿರುವಂತಹ ಕಾವ್ಯಾಳ ಕೈವಾಡ ಇದೆ ಮತ್ತು ಅವನ ತಮ್ಮನ ಕೈವಾಡವೂ ಇದೆ ಅಂತೇಳಿ ಗಂಭೀರವಾದಂತಹ ಆರೋಪವನ್ನ ಮಾಡಿದ್ರು. ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ತನ್ನ ಒಂದೆರಡು ದಿನ ಟೈಮ್ ಕೊಡಮ್ಮ ಅಂತ ಕೇಳ್ಕೊಂಡ್ಮೇಲೆ ಇಲ್ಲಮ್ಮ ಅವಳು ಮಾಡ್ಕೊಳ್ಳಲ್ಲಂತೆ ನನ್ನನ್ನು, ನಾನು ಬಿಟ್ಬಿಡ್ತಾಳಂತ ಕೊಟ್ಬಿಟ್ಟು ಬಂದ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಹೋದ. ಹೇಳ್ಬಿಟ್ಟು ಹೋಗಿ ಫೋನ್ ಫ್ಲ್ಯಾಶ್ ಮಾಡಿ ಗುರುವಾರ ಹೋಗಿ ಅವಳ ಮನೆಗೆ ಅವಳ ಹತ್ರ ಮಾತಾಡ್ಕೊಂಡು ಬಂದಿದ್ದಾನೆ. ಮಾರ್ಕ್ಸ್ ಕಾರ್ಡು TC ಎಲ್ಲ ಎತ್ಕೊಂಡು ನಾನು ಬೇರೆ ಕಡೆ ಕೆಲ್ಸಕ್ಕೆ ಹೋಗಿ ಸೇರ್ಕೊಂತೀನಮ್ಮ, ಆನೇಕಲ್ ಇದ್ರೆ ನಾನು ಸರಿ ಹೋಗಲ್ಲ ಅಂತ ಹೇಳ್ಬಿಟ್ಟು ಎತ್ಕೊಂಡು ಹೋದ. ಹೋದವನು 3-4 ಸಲ ಎಂಗೇಜು, 9:15 ಮಾಡ್ದೆ ಎಂಗೇಜು, ರಿಸೀವೇ ಮಾಡಲಿಲ್ಲ ನನ್ನ ಮಗ. ಆಮೇಲೆ ಪೊಲೀಸವ್ರು ಬಂದು ನಮ್ಮ ಮನೆಯಲ್ಲಿ 11:30ಗೆ ಬಂದರು. 11:30ಗೆ ಬಂದು ಈ ಥರ ನಿಮ್ಮ ಮಗನ ಯಾರೋ ಹೊಡೆದ್ಬಿಟ್ಟಿದ್ದಾರೆ ಬನ್ನಿ ಅಂತ ಕರ್ಕೊಂಡು ಸ್ಟೇಷನ್ ಹತ್ರ ಬಂದರು. ನಾವು ನಮ್ಮ ಯಜಮಾನ್ರು ಬಂದು ಹೇಳಿದ್ರು, ಅಪ್ಪ ಈ ಥರ ಹೋದ್ರು ಅಂತ ಹೇಳಿದ್ವಿ.
ಸರಿ ಅಂತೇಳಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಷ್ಟ್ರಲ್ಲಿ ಹಾಸ್ಪಿಟ್ಲಲ್ಲೇ ಇಲ್ಲ, ಅಲ್ಲೇ ಹೋಗ್ಬಿಟ್ಟಿದ್ದಾನೆ. ಅವ್ರು ಇದ್ದಾರೆ ಅಂದ್ಬಿಟ್ಟು ಅಡ್ಮಿಷನ್ ಮಾಡಿಸ್ಕೊಂಡ್ರು, ದುಡ್ಡು ಕಡಿಮೆ ಅವನು ಅಂತ ಹೇಳಿದ್ರು. ಇದೆಲ್ಲದಕ್ಕೂ ಅವ್ನು ತಲೆ ಕೆಡಿಸ್ಕೊಂಡು ಕುಡಿದ್ಬಿಟ್ಟು ಬರೋದು, ಅವಳು ಹುಡುಗಿ ವಿಷಯದಿಂದನೇ ಅವ್ನು ಕುಡಿತಾ ಇದ್ದಿದ್ದು. ಇವಾಗ ಹುಡುಗಿ ವಿಷಯನೇ ನಮ್ಗೇನು ಹೇಳ್ತಾ ಇಲ್ಲ. 4 ವರ್ಷದಿಂದ ಅವಳು ಮನೆಗೆ ಹೋಗಿ ಬಂದಿರೋದು ಹುಡುಗರು ನೋಡಿದ್ದಾರೆ, ಫ್ರೆಂಡ್ಗಳು ನೋಡಿದ್ದಾರೆ. ಹೀಗೆ ನಾವು ಮಾತಾಡಿದ್ರೆ ನಮ್ಮ ಮೇಲೇನೆ ಜಗಳ. ಅವಳು ನನ್ನ ಫ್ರೆಂಡು ಅಷ್ಟೇ, ಅವಳನ್ನೇನು ಮಾತಾಡ್ಬೇಡ ನೀನು ಅನ್ನೋ ನಮ್ಮ ಮೇಲೆ ನಮ್ಮನ್ನೇ ಎದುರಾಕೊಳ್ಳೋಕೆ ನೋಡ್ದೆ. ನನ್ನ ಎಲ್ಲ ಕೂತಿದ್ದೀವಿ. ನಮ್ಮ ಯಜಮಾನ್ರು ನನಗೆ ಅವನೇ ಇದ್ದಿದ್ದು ಸಪೋರ್ಟು. ಇನ್ಮೇಲೆ ಎಲ್ಲ ಬಿಟ್ಟು ಬಿಡ್ತೀನಮ್ಮ ನಾನು, ಬಿಟ್ಬಿಟ್ಟು ಚೆನ್ನಾಗಿರೋಣ ನಾವು, ನಿನಗೆ ಸಪೋರ್ಟಿವ್ ಆಗಿರ್ತೀನಿ.
ಹಿಂಗ್ ಬನ್ನಿ.
ಈಗ ಅವನು ಅವ್ನ ಫ್ರೆಂಡು ಫ್ಲಿಪ್ಕಾರ್ಟಿಗೆ ಸೇರಿಕೊಂಡ್ರು. ಫ್ಲಿಪ್ಕಾರ್ಟಲ್ಲಿ ಅವಳು ಸೇರ್ಕೊಂಡಿದ್ಲಂತೆ. ಫ್ಲಿಪ್ಕಾರ್ಟಿಂದ ಇವ್ರಿಗೆ ಪರಿಚಯ, ಫ್ಲಿಪ್ಕಾರ್ಟಿಂದ ಪರಿಚಯ ಆಗಿ ಆ ಪರಿಚಯ ಹಂಗೆ ಫ್ರೆಂಡ್ ಆಗಿ ಲವ್ ಆಗಿ ಇದು ಮಾಡ್ಕೊಂಡಿದೆ. ಜೀವ ಅನ್ನೋ ಥರ ಇದ್ದ ಸರ್ ಮನೇಲಿ. ಯಾವಾಗ ನೋಡು ಫೋನು. ಒಂದ್ಸಲಿ ಅವ್ರ ಅಮ್ಮನೂ ಅವಳು ಫೋನ್ ಮಾಡಿಬಿಟ್ಟು ದುಡ್ಡಿಗೆ ಟಾರ್ಚರ್ ಕೊಡ್ತಿದ್ರು, ದುಡ್ಡು ನಮ್ಮ ದುಡ್ಡು ನಮಗೆ ಕೊಟ್ಬಿಡು, ನಮ್ಗೆ ದುಡ್ಡು ಬೇಕು ಅಂತ. ಇವನು
ಹೌದು, ಕಳೆದ ಶುಕ್ರವಾರ ಆನೇಕಲ್ ಪಟ್ಟಣದಲ್ಲಿ ರವಿ ಎಂಬಾತನನ್ನ ಅತ್ಯಂತ ಬರ್ಬರವಾಗಿ ದೊಣ್ಣೆಗಳಿಂದ ಹೊಡೆದು ಕೊಲೆ ಮಾಡಲಾಗಿತ್ತು. ಈಗ ಈ ಒಂದು ಪ್ರಕರಣಕ್ಕೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾ ಇದೆ. ಆರಂಭದಲ್ಲಿ ಕಾವ್ಯಾಳನ್ನ ಪ್ರೀತಿಸ್ತಾ ಇದ್ದ ಕಾವ್ಯ ಅತಿ ಹೆಚ್ಚು ಹಣ ಹಣ ಅಂತಲೇ ಒತ್ತಾಯಿಸ್ತಾ ಇದ್ದಂತೆ. ಇದರಿಂದ ರೋಸಿ ಹೋದಂತಹ ರವಿ ಮನೆ ಬಿಟ್ಟು ಮನೆಯವರಿಗೆ ಹೇಳಿ, ನಾನು ರಾಮನಗರಕ್ಕೆ ಹೊರಟೋಗ್ತೇನೆ, ನಾನು ಅಲ್ಲಿ ಕೆಲಸ ಮಾಡ್ಕೊಂಡಿರ್ತೀನಮ್ಮ, ನನ್ನ ಸ್ನೇಹಿತರಿಗೆ ಯಾರಿಗೂ ಕೂಡ ಫೋನ್ ಮಾಡಬೇಡಿ ಅಂತ ಹೇಳಿ ಬಟ್ಟೆಗಳನ್ನ ತೆಗೆದುಕೊಂಡು ಬಂದವನು ಆನೇಕಲ್ ಪಟ್ಟಣದಲ್ಲಿ ಅಲ್ಲೊಂದು ಕಡೆ ಸ್ನೇಹಿತರೊಟ್ಟಿಗೆ ಕುಳಿತಿದ್ದಂತಹ ಸಂದರ್ಭದಲ್ಲಿ ಬೈಕ್ ನಲ್ಲಿ ಬಂದಂತಹ ಮೂವರು, ಅದು ಮನೋಜ, ಮನ್ಮಥ ಮತ್ತು ಮನೀಷ, ದೊಣ್ಣೆಗಳನ್ನ ತೆಗೆದುಕೊಂಡು ಇವನ ಮೇಲೆ ಮಾರಣಾಂತಿಕ ಹಲ್ಲೆಯನ್ನ ನಡೆಸಿದ್ದಾನೆ. ಇವನನ್ನ ಆಸ್ಪತ್ರೆಗೆ ಸಾಗಿಸುವ ದಾರಿ ಮಧ್ಯೆಯೇ ಮೃತಪಟ್ಟಿದ್ದಾನೆ. ನಂತರ ಅವರನ್ನ ಪೊಲೀಸ್ನವರು ವಶಕ್ಕೆ ತೆಗೆದುಕೊಂಡಿದ್ದಾರೆ. ಆದ್ರೆ ಪೊಲೀಸರ ವಶದಲ್ಲಿದ್ರು ಕೂಡ ಮೃತನ ಕುಟುಂಬದವರ ಮೇಲೆ ಗುರಾಯಿಸ್ತಾ ಇದ್ರಂತೆ ಇವರು. ಈ ಒಂದು ಮಗನ ಸಾವಿಗೆ ಅಂದ್ರೆ ಯಾವಾಗ್ಲೂ ಕೂಡ ಹಣ ಹಣ ಅಂತಲೇ ನನ್ನ ಮಗನನ್ನ ಕಾವ್ಯ ಪೀಡಿಸ್ತಾ ಇದ್ಲು. ಈ ಒಂದು ಪ್ರಕರಣದಲ್ಲಿ ಕಾವ್ಯಾಳು ಕೂಡ ದೋಷಿಯೇ ಮತ್ತು ಕಾವ್ಯಾಳು ಕೂಡ ಈ ಸಂಚಿನಲ್ಲಿ ಪಾಲ್ಗೊಂಡಿದ್ದಾಳೆ ಎನ್ನುವಂತಹ ಅನುಮಾನವನ್ನು ವ್ಯಕ್ತಪಡಿಸಿ ಕಾವ್ಯಾಳನ್ನು ಕೂಡ ಬಂಧಿಸಬೇಕು ಅಂತ ಹೇಳಿ ಮೃತನ ಪೋಷಕರು ಒತ್ತಾಯಿಸಿದ್ದು ಹೀಗೆ.
ಅನುಮಾನ ಇರೋದು, ನಮ್ಮ ಮಗ ಒಂದು ಹುಡುಗಿನ ಲವ್ ಮಾಡ್ತಿದ್ದ, 4 ವರ್ಷದಿಂದ ಲವ್ ಮಾಡ್ತಿದ್ದಾನೆ. ಅವನ ತಮ್ಮನ ಮೇಲೆ ಅವಳ ಮೇಲೆ ನಮ್ಗೆ ಅನುಮಾನ ಇದೆ ಸರ್. ಅವ್ರನ್ನ ಸ್ವಲ್ಪ ತನಿಖೆ ಮಾಡಿ ಅದು ಏನಿದೆ ನಿಜಾಂಶ ತಿಳ್ಕೊಂಡು ಇದು ಮಾಡಬೇಕು ಸರ್. ನಾವು ಅವ್ರನ್ನ ಕೇಳ್ಕೊತಿದ್ದೀವಿ. ನಮ್ಮ ಮಗನಿಗೆ ಅನ್ಯಾಯ ಆಗಿದೆ, ನಮ್ಗೆ ಅನ್ಯಾಯ ಆಗಿದೆ. ಅವನು ಅಷ್ಟು ಇಷ್ಟಪಟ್ಟು ಅಷ್ಟು ಚೆನ್ನಾಗಿದ್ದವನಿಗೆ ಅವ್ನಿಗೆ ಈ ಥರ ಆಗಿದೆ. ಅವ್ನಿಗೆ ಯಾರಿಗೂ ಕೆಟ್ಟದ್ದು ಬಯಸಿಲ್ಲ. ಅದೇನೋ ಇವಾಗ 2000ಕ್ಕೋಸ್ಕರ ಅಂತ ಹೇಳ್ಬಿಟ್ಟು ಕೇಸ್ನ ಇದು ಮಾಡ್ತಾ ಇದ್ದಾರೆ. ಅದಂತೂ ನಮಗೇನು ಗೊತ್ತಿಲ್ಲ. ಹುಡುಗಿ ಬಂದಿಲ್ಲ, ಹುಡುಗನೂ ಬಂದಿಲ್ಲ, ಹುಡುಗಿ ತಮ್ಮ. ಅವ್ರನ್ನ ಕರೆಸಿ ತನಿಖೆ ಮಾಡಿ ನ್ಯಾಯ ಏನಿದೆ ನ್ಯಾಯ ಕೊಡಿಸ್ಕೊಡಿ ಸರ್. ಹುಡುಗಿದು ತುಂಬ ಪಾತ್ರ ಇದೆ ಇದರಲ್ಲಿ.
ಹೇಗೆ ಹೇಳ್ತೀರಾ ಪಾತ್ರ ಇದೆ ಅಂತ?
ಹೌದು ಸರ್, 4 ವರ್ಷದಿಂದ ಲವ್ ಮಾಡ್ತಿರೋದು ಅವನು. ಅವಳ ಬಗ್ಗೆ ತಲೆ ಕೆಡಿಸ್ಕೊಂಡು ದುಡ್ಡಿಗೆ ನಮ್ಮ ಹತ್ರ ಎಲ್ಲ ಟಾರ್ಚರ್ ಕೊಟ್ಟಿದ್ದಾನೆ ನಮಗೆ.
ಹ್ಮ್ ಹ್ಮ್.
ದುಡ್ಡು ಕೊಡ್ಬೇಕು ನಾನು ಅವಳಿಗೆ, ದುಡ್ಡು ಕೊಡು ದುಡ್ಡು ಕೊಡು ಅಂತ ಕೇಳಿದ್ದಾನೆ. 50-60 ಸಾವಿರವರೆಗೂ ಕೊಟ್ಟಿದ್ದೀನಿ. ಈಗ ಒಂದು ತಿಂಗಳಿಂದ 60,000 ಕೊಟ್ಟಿದ್ದೀನಿ. ಅವನ ಅಕೌಂಟಿಗೆ ಕಳಿಸಿದ್ದೀನಿ ನಾನು ದುಡ್ಡು, ಅವಳಿಗೆ ಕೊಡಬೇಕು ಅಂತ.
ಏನಕ್ಕೆ ಹುಡುಗಿ ಕೊಡ್ಬೇಕು ಅಂತ
ಅದೇನು ಹೇಳ್ತಿರ್ಲಿಲ್ಲ ಸರ್ ಅವನು. ಅವಳು ನನ್ನ ಬಿಟ್ಬಿಡ್ತಾಳಂತೆ, ನಾನು ಅವಳ ಮದುವೆ ಮಾಡ್ಕೊಳ್ಳಲ್ಲ, ನಾನು ಬೇಡಂತೆ ಅವಳಿಗೆ. ಇವಾಗ 4 ವರ್ಷದಿಂದ ಇದ್ದವಳು ಮದುವೆ ಮಾಡ್ಕೊತೀನಿ ಅಂತಿದ್ಲು, ಇವಾಗ ಮಾಡ್ಕೊಳ್ಳಲ್ಲ ಅಂತ ಇದ್ದಾಳೆ, ಮಾಡ್ಕೊಳ್ಳಲ್ಲ ಅಂತಿದ್ದಾಳೆ. ಅವಳಿಗೆ ನಾನು ಸ್ವಲ್ಪ ದುಡ್ಡು ಕೊಡಬೇಕು, ದುಡ್ಡು ಕೊಟ್ಟರೆ ನನ್ನ ಬಿಟ್ಬಿಡ್ತಾಳೆ. ನನ್ನ ಫೋನ್ ಒಂದು ಕೊಡಿಸಿದ್ದಾಳೆ ಗಿಫ್ಟು, ಆ ಫೋನೂ ಫ್ಲ್ಯಾಶ್ ಮಾಡಿ ಅವಳಿಗೆ ಕೊಟ್ಬಿಡ್ತೀನಿ ನಾನು ಅಂತೇಳಿ ಶುಕ್ರವಾರದ ದಿನ ಫೋನ್ ಫ್ಲ್ಯಾಶ್ ಮಾಡೋಕೆ ಕೊಟ್ಟಿದ್ದೀನಮ್ಮ, ಅವಳು ಕೊಟ್ಬಿಡ್ತೀನಿ ಅಂತೇಳಿ ನನ್ನ ಮುಂದೆನೇ ಅವಳ ಫೋನ್ ನಂಬರೆಲ್ಲ ಡಿಲೀಟ್ ಮಾಡಾಕ್ದ. ಮತ್ತು ಈ 3 ದಿನ ಹಿಂದೆ ಫೋನ್ ಮಾಡಿಬಿಟ್ಟು ನನಗೆ, ಅಮ್ಮ ನನಗೇನೇ ಆದರೂ ಅವಳನ್ನ ಕೇಳಬೇಡಿ ಅಂತ ಹೇಳ್ತಾ ಇದ್ದಾಳೆ ಅವಳೇನೆ. ಯಾರಿಗೆ ಫೋನ್ ಮಾಡ್ತಿದ್ದೀಯಾ ಅಂತ ಹುಡುಗಿ ಕೇಳ್ತಿದ್ದಾಳೆ. ನಿಮ್ಮಮ್ಮಗಲ್ಲ ನಮ್ಮಮ್ಮ ಹತ್ರ ಮಾತಾಡ್ತಿದ್ದೀನಿ ಅಂತ ಹೇಳ್ಬಿಟ್ಟು, ಅಮ್ಮ ನನಗೇನೇ ಆದರೂ ಅವ್ರನ್ನಂತೆ ನೀವೇನು ಕೇಳಬೇಡಿ ಅಂತ ನನ್ನ ಮಗ ನನಗೆ ಹೇಳ್ದ ಸರ್.
ಏನಾದರೂ ನನ್ನ ಪ್ರಾಣಕ್ಕಾದರೆ
ನನಗೇನೇ ಆದ್ರೂ ಅವ್ರನ್ನೇನು ಕೇಳಬಾರ್ದಂತಮ್ಮ ಅಂತ ಅವನು ಹೇಳಿದ್ದು.
ಕೇಳಬಾರ್ದಂತಮ್ಮ ಅಂತ ಹೇಳ್ತಿರೋದು.
ಅಂದ್ರೆ ಇದು ಪಿತೂರಿ ಇದೆ ಅನ್ನೋದು
ಆ ಹುಡುಗಿ ಪಿತೂರಿ ಇದೆ ಅಂತ ನನಗೆ ಅನುಮಾನ.
ಅದು ತನಿಖೆ ಆಗಬೇಕು.
ಅಂದ್ರೆ ಕೊಲೆಯ
ತನಿಖೆ ಆಗಬೇಕು, ತನಿಖೆ ಆಗಿ ನಿಜ ಏನಿದೆ, ಅವನು ಏನಕ್ಕೆ ಅಲ್ಲಿ ಹೋಗೋನಲ್ಲ, ಅವನು ಅವಳ ಬಗ್ಗೆ ತಲೆ ಕೆಡಿಸ್ಕೊಂಡು ಕುಡ್ದಿದ್ದಾನೆ ಸರ್, ಇಲ್ಲ ಅಂತಿಲ್ಲ. ಅವಳು 4 ವರ್ಷದಿಂದ ಲವ್ ಮಾಡಿ ಇವತ್ತಿನ ದಿನ ನಾನು ಬಿಟ್ಬಿಡ್ತೀನಿ ಅಂತಂದರೆ ಅವನಿಗೆ ತುಂಬ ನೋವಾಗಿದೆ. ಆ ನೋವಿಂದ ನಮ್ಮ ಮೇಲೆಲ್ಲ ಜಗಳ ಮಾಡಿದ್ದಾನೆ. ನಾವು ಒಂದು ಹುಡುಗಿನ ಮದುವೆ ಮಾಡ್ಕೊತ ತೋರಿಸಿದ್ವಿ, ಇಲ್ಲಮ್ಮ ನಾನು ಹೇಳ್ತೀನಿ ಇನ್ನೂ ಸ್ವಲ್ಪ ದಿನ, ಇನ್ನೂ ಸ್ವಲ್ಪ ದಿನ ಟೈಮ್ ತೊಗೊಳ್ತಿದ್ದ ಅವನು.
ಅಂದ್ರೆ ನಿಮಗಂತೂ ಅನುಮಾನ ಇದೆ ಹುಡುಗಿ ಕಡೆಯಿಂದನೇ ಮರ್ಡರ್ ಆಗಿರೋ ಅಂತ.
ಅನುಮಾನ ಇದೆ ಸರ್. ಹಾಂ,
ಅಲ್ಲ, ಈಗ ಬ್ರೇಕಪ್ ಆಗಿದೆ ಯಾವಾಗಮ್ಮ?
ಅಂದ್ರೆ ಎರಡೂ ಮನೆಗೆ ಗೊತ್ತಿತ್ತಮ್ಮ ವಿಚಾರ? ಅಂದ್ರೆ ಪ್ರೀತಿ ವಿಚಾರ ಎರಡೂ ಮನೆಗೆ ಗೊತ್ತಿತ್ತ?
ಗೊತ್ತಿತ್ತು ಗೊತ್ತಿತ್ತು.
ನನಗೆ ಗೊತ್ತಿತ್ತು ಸರ್. ಅವ್ರ ಅಮ್ಮನೂ ಅವ್ರನ್ನೆಲ್ಲನೂ ಇವನು ಗಾಡೀಲಿ ಕರ್ಕೊಂಡೋಗಿ ಇವಳನ್ನ ಹಾಸ್ಪಿಟ್ಲಿಗೆ ತೋರಿಸಿರೋದು ಎಲ್ಲನೂ ನಮಗೆ ನೋಡಿದವರೆಲ್ಲ ಹೇಳಿದ್ರು. ನಾವು ಕೇಳಿದ್ದಕ್ಕೆ ಹ್ಞೂ ಅಮ್ಮ ನನ್ನ ಫ್ರೆಂಡು ಅಂತ ಹೇಳ್ದ. ಆಮೇಲೆ ವಿಚಾರಿಸಿದ್ದಕ್ಕೆ ಇಲ್ಲ, ಇಲ್ಲೇ
ವಿನಾಯಕ್ನಾಥ್.
ವಿನಾಯಕ್ ನಗರದಲ್ಲಿ ಮನೆ ಮೈಸಂದ್ರದಲ್ಲಿ ಇದ್ದವ್ರು ಅವರು. ವಿನಾಯಕ್ ನಗರ ಬಂದು ಮನೆ ಮಾಡ್ಕೊಂಡಿದ್ದಾರೆ. ಇವನು ಹೋಗ್ತಾನೆ ಬರ್ತಾನೆ, ಅವ್ರಿಗೆ ಊಟ ತಿಂಡಿ ಎಲ್ಲ ತೊಗೊಂಡೋಗಿ ಕೊಡ್ತಾನೆ ಅಂತ.
ಅಂದ್ರೆ ಹುಡುಗಿಯವರು ಇದ್ದಿತ್ತು ಮರ್ಡರ್ ಆದ್ಮೇಲೆ ಅದೇ ಏರಿಯಾದಲ್ಲ?
ಅದೇ ಏರಿಯಾದಲ್ಲಿ ಸರ್.
ಹಾಂ.
ಹಾಂ, ಅದು ಅನುಮಾನ ನಿಮಗೆ.
ಅದು ಅನುಮಾನ. ಅವನ್ನ ಕರ್ಕೊಂಡೋಗಿ ಈ ಜಯಂತ ಮತ್ತು ಟಿಂಕು ಅನ್ನೋ ಇವನ್ ಫ್ರೆಂಡ್ಗಳೇ ಕರ್ಕೊಬಂದು ಅಲ್ಲಿ ಡ್ರಾಪ್ ಮಾಡಿ ಹೋಗಿದ್ದಾರೆ.
ಹ್ಞೂ ಹ್ಞೂ.
ಅಲ್ಲಿ ಡ್ರಾಪ್ ಮಾಡಿ ಹೋಗಿ ಆಮೇಲೆ ಎಷ್ಟೊತ್ತಾದ್ಮೇಲೆ ಈ ಒಂದು ವಿಷಯ ಅವ್ರಿಗೆ ಗೊತ್ತೇ ಇಲ್ಲ ಅಂತ ಅಂತಾರೆ. ಅವ್ರು ಬಂದೇ ಇಲ್ಲ ಸರ್ ನೋಡೋದಕ್ಕೆ ಅಂತ. ಏನು ಅವ್ರು ತಪ್ಪಿಲ್ಲ ಅಂದಿದ್ರೆ ಆ ಹುಡುಗಿ ಏನಾದ್ರು ಬರಬೇಕಾಗಿತ್ತಲ್ವ?
ಅಮ್ಮ, ಈಗ ನಿಮ್ಮ ಒತ್ತಾಯ ಏನು, ಏನಾಗಬೇಕು?
ಆ ಹುಡುಗಿನೂ ಹುಡುಗಿ ತಮ್ಮನ್ನು ಕರೆಸಿ ವಿಚಾರಣೆ ಮಾಡಬೇಕು.
ಹುಡುಗಿ ಅರೆಸ್ಟ್ ಆಗಬೇಕು.
ಅವಳನ್ನ ಕರೆದು ಮತ್ತೆ ಇನ್ನೊಂದು ಹುಡುಗನಿಗೆ ಈ ಥರ ಅನ್ನೋ ನೋವಾಗೋದು ಬೇಡ. ನನ್ನ ಇವತ್ತು ಕಳ್ಕೊಂಡು ಈ ಒಂದು ವರ್ಷದಲ್ಲಿ, ಹೋದ ವರ್ಷದಲ್ಲಿ ನನ್ನ ಮಗ ನನ್ನ ಗಂಡ ಎಲ್ಲ ಒಟ್ಟಿಗೆ ಹೋಗಿದ್ವಿ ನಾಗರ ಪಂಚಮಿಗೆ. ಇವತ್ತಿನ ದಿನ ನನ್ನ ಮಗ ಇಲ್ಲ, ಒಬ್ಬನೇ ಮಗ, ಮಗಳಿದ್ದಾಳೆ, ಮಗಳಿಗೆ ಮದುವೆ ಮಾಡಬೇಕು.
ಒಬ್ಬನೇ ಮಗ ನಿಮಗೆ,
ಇವಾಗ ಅವನಿಲ್ಲ.
ಈಗ ನ್ಯಾಯ ಕೊಡಿಸ್ಬೇಕು ನಿಮಗೆ, ನಿಮ್ಮ ಮಗನ ಸಾವಿಗೆ.
ಎಲ್ಲದಕ್ಕೂ ನ್ಯಾಯ ಬೇಕು ನಮಗೆ. ಆ ಹುಡುಗಿದೇನೋ ಏನಿದೆ ತಿಳ್ಕೊಂಡು
ಪೊಲೀಸವ್ರನ್ನ ಕೇಳಿದ್ರೆ ಏನ್ ಹೇಳ್ತಾರಮ್ಮ?
ಪೊಲೀಸರು ಕೇಳಿ
ಪೊಲೀಸವ್ರು ಕೇಳಿದ್ರೆ ಏನು 2-2 ಸಾವಿರ ರೂಪಾಯಿಗೆ ಕಿತ್ತಾಡ್ಕೊಂಡಿದಾರಮ್ಮ ಅಷ್ಟೇ ಅಂತ ಹೇಳಿ ಹೇಳ್ತಿದ್ದಾರೆ ಸರ್.
ಹುಡುಗಿ ಮ್ಯಾಟ್ರ್ ಹೇಳ್ತಿದ್ದ.
ಹುಡುಗಿ ಮ್ಯಾಟ್ರು ಏನೂ ಬರ್ತಿಲ್ಲ ಸರ್. ವಿಚಾರಣೆ ಫೋನ್ ರೆಕಾರ್ಡ್ ಬಂದಿಲ್ಲಮ್ಮ, ಬಂದ ಮೇಲೆ ಏನು ಅಂತ ಹೇಳ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಬ್ರೇಕಪ್ ಆಗಿದೆ ಯಾವಾಗಮ್ಮ?
ಬ್ರೇಕಪ್ ಇತ್ತೀಚೆಗೆ ಸರ್, ಇತ್ತೀಚೆಗೆನೆ ಒಂದು 3-4 ದಿನ, ಒಂದು ತಿಂಗಳಿಂದ ನಡೀತಾ ಇದೆ ಸರ್ ಇದು.
ಇವರಿಬ್ರು ಪರಿಚಯ ಹೇಗೆ?
ಪರಿಚಯ ಆಗಿದ್ದು 2022ರಲ್ಲಿ ಸರ್.
ಅದೇಕೋ ಆನೇಕಲ್ ಪಟ್ಟಣದಲ್ಲಿ ಇತ್ತೀಚಿನ ದಿನಗಳಲ್ಲಿ ಪೊಲೀಸ್ನವರು ಇದ್ದಾರೋ ಇಲ್ಲವೋ ಎನ್ನುವಂಥದ್ದೇ ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ. ಪುಡಿ ರೌಡಿಗಳ ಉಪಟಳ ಹೆಚ್ಚಾಗಿದೆ. ಗಾಂಜಾ ನಶೆಯಲ್ಲಿ ಎಲ್ಲಂದ್ರಲ್ಲಿ ತಿರುಗಾಡ್ತಾ ಇರ್ತಾರೆ. ಯಾರ ಮೇಲಂದ್ರೆ ಅವ್ರ ಮೇಲೆ ಹಲ್ಲೆಗಳನ್ನ ಮಾಡುವಂಥದ್ದು, ಹವಾ ಮೇಂಟೈನ್ ಮಾಡೋದಕ್ಕೆ ಈ ಒಂದು ರೀತಿಯಾದಂತಹ ಪುಂಡಾಟಿಕೆಯನ್ನ ಮಾಡುವಂತವರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಇನ್ನು ಕೊಲೆ ಪ್ರಕರಣದಲ್ಲಿ ಈ ಮೂವರನ್ನ ಬಂಧಿಸಿದ್ರು ಕೂಡ ಪೊಲೀಸ್ನವರ ವಶದಲ್ಲಿದ್ದಾಗಲೂ ಕೂಡ ಮೃತನ ಕುಟುಂಬದವರಿಗೆ ಗುರಾಯಿಸ್ತಾರೆ ಅಂತಂದ್ರೆ ಇವರಿಗೆ ಯಾರ ಭಯ ಇದೆ ಅನ್ನುವಂಥದ್ದೇ ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ. ಈ ಒಂದು ಪ್ರಕರಣದಲ್ಲಿ ಮೃತ ರವಿಯ ಈ ಒಂದು ಕೊಲೆಗೆ ನಮಗೆ ನ್ಯಾಯ ಸಿಗಲೇಬೇಕು. ಪೊಲೀಸ್ನವರು ನನ್ನ ಮಗನ ಸಾವಿಗೆ ಕಾರಣರಾದವರನ್ನ ಎಲ್ಲರನ್ನು ಕೂಡ ಬಂಧಿಸಬೇಕು. ಅವತ್ತು ಕೊಲೆ ನಡೆದಂತ ಸ್ಥಳದಲ್ಲಿ ಇನ್ನೂ 3 ಜನ ಯುವಕರು ಇದ್ರು, ಅವರ್ಯಾರು ಪತ್ತೆ ಹಚ್ಚಬೇಕು ಮತ್ತು ಟೆಕ್ನಿಕಲ್ ಎವಿಡೆನ್ಸಸ್ ಅನ್ನ ಕ್ರೋಢೀಕರಿಸಿ ಅವ್ರಿಗೂ ಕೂಡ ಶಿಕ್ಷೆ ಕೊಡಿಸ್ಬೇಕು ಅಂತೇಳಿ ಆಗ್ರಹಿಸಿದ್ದು ಹೀಗೆ.
ಹಾಂ, ಹೇಳಮ್ಮ.
ಈಗ ಅವನು ಹೋಗಿಲ್ಲ ಆ ಸ್ಪಾಟ್ಗೆ. ಅವನು ರಾಮನಗರ ಹೋಗ್ತೀನಂತ ಮನೇಲಿ ಹೇಳಿ ಇಂಟರ್ವ್ಯೂ ಅಟೆಂಡ್ ಮಾಡಿ ಬ್ಯಾಗಲ್ಲಿ ಬಟ್ಟೆ ಎಲ್ಲ ತಗೊಂಡು ಹೋಗಿರೋದು ಇವನು. ಇವನು ಹೋಗ್ಬೇಕಾದ್ರೆ ಇಬ್ಬರು ಫ್ರೆಂಡ್ಸ್ ಕರ್ಕೊಂಡೋಗಿ ಆ ಸ್ಪಾಟಿಗೆ ಬಿಟ್ಟಿದ್ದಾರೆ, ಯಾರಂತ ಗೊತ್ತಿಲ್ಲ. ಆ ಸ್ಪಾಟಿಗೆ ಬಿಟ್ಟ ಮೇಲೆ ಈ ಕಡೆಯಿಂದ 3 ಜನ ಬಂದು ಅಟ್ಯಾಕ್ ಮಾಡಿರೋದು. ಅವನು 11:30ಯಿಂದ ಎಲ್ಲಿದ್ದ ಅವನು? ಆ ಸ್ಪಾಟಿಗೆ ಎಷ್ಟೊತ್ತಿಗೆ ಬಂದ, ಏನಕ್ಕೋಸ್ಕರ ಬಂದ, ಅವ್ರ ಫ್ರೆಂಡ್ಸ್ ಇಬ್ಬರು ಯಾಕೆ ಡ್ರಾಪ್ ಮಾಡಿದ್ರು, ಇವ್ರು ಯಾಕೆ ಬಂದು ಅಟ್ಯಾಕ್ ಮಾಡಿದ್ರು ಅನ್ನೋದು ನಮಗೆ ಮಾಹಿತಿ ಬೇಕು. ಏನಕ್ಕೋಸ್ಕರ ಅವನು ಸಾಯಿಸಿದ್ರು?
ಅಲ್ಲಮ್ಮ,
ಈಗ ಇವಾಗ ಫೋನೇ ಈಸ್ಕೊಂಡಿರ್ಲಿ, ಫೋನೇ ತಗೊಂಡಿರ್ಲಿ, 2000 ಈಸ್ಕೊಂಡಿರ್ಲಿ, ಮಾತು ಮಾತು ಬರಿಬೇಕು, ಮಾತು ಮಾತು ಬೇಡ್ದಿಲ್ಲ. ಬಂದಿದ ತಕ್ಷಣ ಆನ್ ಸ್ಪಾಟಲ್ಲೇ ಹೊಡೆದಿದ್ದಾರೆ ಅವನ್ನ. ನಮಗೆ CC ಕ್ಯಾಮ್ರಾನು ತೋರಿಸ್ತಾ ಇಲ್ಲ ಅವರು. ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿರೋದು ಏನು ನಮ್ಮ ಫೋಟೋಸ್ ಏನು ಕೊಡ್ತಾ ಇಲ್ಲ.
ಈಗ ನಿಮ್ಮ ಆರೋಪ ಏನಮ್ಮ?
ಆರೋಪ ಅಂದರೆ ಇಬ್ರು ಏನಕ್ಕೆ ತಂದು ಅವ್ನು ಬಿಟ್ಟರು, ಇವ್ನು ಯಾಕೆ ಅಲ್ಲೋದ, ರಾಮನಗರ ಹೋಗ್ತೀನಿ ಅಂದವನು ಆ ಸ್ಪಾಟಿಗೆ ಏನಕ್ಕೆ ಹೋದ, ಇಬ್ರು ಡ್ರಾಪ್ ಏನಕ್ಕೆ ಮಾಡಿದ್ರು, 3 ಜನ ಏನಕ್ಕೆ ಕೊಡಿದ್ರು?
ಅಲ್ಲ, ಈಗ ಕೊಲೆ ಆಗಿರೋದಕ್ಕೆ ಕಾರಣ ಏನಾದ್ರು ಹಿಂದೆ ಇದೆ ಅಂತನಾ?
ಅಂದ್ರೆ ಇದರಿಂದ ಬೇರೆ ಏನಾದರೂ ಇದೆ ಅಂತನಾ?
ಅದೇ ಹುಡುಗಿದೇ ಇರೋದು ಸರ್, ಹುಡುಗಿಯಿಂದನೇ ಜಾಸ್ತಿ ಅವ್ನು ತಲೆ ಕೆಡಿಸ್ಕೊಂಡಿದ್ದಿದ್ದು. ನಾನು ಹೇಳ್ದೆ ಬೇಡ ಕಣೋ, ಅವಳು ಎಷ್ಟು ನನಗಿನ್ನ ದೊಡ್ಡೋಳು ಸರ್, ಅವಳು ನನಗಿನ್ನ ದೊಡ್ಡ, ಅವನಿಗಿನ್ನ ದೊಡ್ಡೋಳೆ, ಬೇಡ ಕಣೋ, ಚೆನ್ನಾಗಿರೋ ಹುಡುಗಿನೇ ಸಿಗ್ತಾಳೆ, ನೀನು ಇರೋದಕ್ಕೇನೆ ಅವಳು ಬೇಡ. ವಿರೋಧ ಅಂದರೆ ಅವ್ನು ಜಾಸ್ತಿ ಲವ್ ಮಾಡ್ತಿದ್ದೆ ಸರ್. ಆದರೆ ಇತ್ತೀಚೆಗೆ ಅವ್ನು ಜಾಸ್ತಿ ಜಗಳ ಇತ್ತು, ಇತ್ತೀಚೆಗೆ ತೀರಾ ಸಣ್ಣ ಆಗ್ಬಿಟ್ಟಿದ್ದ. ಇದಕ್ಕೆ ಸೇರ್ಸ್ಕೊಂಡು ಹರ್ಬಲ್ ಲೈಫ್ ಸೇರಿಸ್ಕೊಂಡು ಅವ್ನು ಬುದ್ಧಿ ಹೇಳ್ಕೊಂಡು, ತಂಗಿ ಇದ್ದಾಳೆ, ತಂಗಿಗೆ ನಾಳೆ ದಿವಸ ಬೇರೆ ಕಡೆ ಮದುವೆ ಮಾಡಬೇಕಲ್ಲ, ಇದಕ್ಕೋಸ್ಕರ ಇದೆಲ್ಲ ಬಿಟ್ಬಿಟ್ಟು ನೀನು ಹುಡುಗಿನೂ ಬೇಡ ಯಾವುದು ಬೇಡ, ಅಡ್ಜಸ್ಟ್ ಆಗಲ್ಲ ನಮಗೆ ಅವರೆಲ್ಲ, ನಾನು ನೋಡಿ ಮಾಡ್ತೀನಿ ಅಂದ್ಬಿಟ್ಟು ಒಂದು ವಾರದಿಂದ ಅವ್ರ ಅಮ್ಮನ ಜೊತೇಲಿದ್ದೆ ಸರ್. ಗುರುವಾರ ಹೋಗಿ 11 ಗಂಟೆಗೆ ಹರ್ಬಲ್ ಲೈಫ್ ಕುಡ್ಕೊಂಡು ಬಂದು ಇವ್ನು ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು, ಅಮ್ಮ ನಾನು ಇಲ್ಲಿದ್ದರೆ 10 ದಿವಸ ಎಲ್ಲನೂ ಹೋಗ್ತೀನಿ, ಇಲ್ಲಿದ್ದರೆ ಏನನ್ನ ಮಾಡಿಬಿಡ್ತೀನಿ ಯಾರಿಗಾದ್ರು, ನಾನು ಇಲ್ಲಿ ಇರಲ್ಲಮ್ಮ, 10 ದಿವಸ ಹೋಗ್ಬಿಟ್ಟು ಬರ್ತೀನಿ ನಾನು ಅಂದ್ಬಿಟ್ಟು ಮಾರ್ಕ್ಸ್ ಕಾರ್ಡು, ಬಟ್ಟೆ, ಬ್ರಷ್ಷು ಎಲ್ಲ ಎಲ್ಲ ತಗೊಂಡು ಪ್ಯಾಕ್ ಮಾಡ್ಕೊಂಡು ಹೋಗಿರೋದು ಸರ್ ಅವನು.
ಸರಿ, ಈಗ
ಅವನೆಲ್ಲ ಹೊಡೆದಾಕನ ಹುಡುಗಿ ಶರ ಬಂದಾಗ 2 ಫೋನು ಚೆಚ್ಚಿ ಬಿಸಾಕವನೆ. ಆವಾಗ ಇವ್ರು ಭಯ ಬಿದ್ದು ಅದು ಹೋಗಿಲ್ಲ ಈ ಶರ್ಕ. ಆ ಹುಡುಗಿನೂ ಹೇಳಿದ್ಲಂತೆ, ನಿಮ್ಮಮ್ಮ ಅಲ್ಲಿ ಇಲ್ಲಿ ಬಂದು ನಮ್ಮನ್ನ ಕಾವಲು ಕಾಯ್ತಾಳೆ, ಬೇರೆಯವ್ರ ಮಾತೆಲ್ಲ ಕೇಳ್ಕೊಂಡು ನಮ್ಮ ಮನೆ ತಗ ಬರ್ತಾಳೆ ಅಂತ ಎಲ್ಲ ಮಾತಾಡಿದ್ರಂತೆ. ಅವಳು ಆ ಭಯದಿಂದ ಹೋಗಿಲ್ಲ. ಗುರುವಾರ ನಮ್ಮ ಮನೆಗೆ ಬಂದವನೆ. ನಮ್ಮ ಮನೆಗೆ ಬಂದುಬಿಟ್ಟು ಒಂದು ದಿವ್ಸಕ್ಕೆ ಅವ್ನು ತಿಂಡಿ ತಂದವನಲ್ಲ. ತಿಂಡಿ ತಂದು ಮಕ್ಕಳಿಗೆಲ್ಲ ಕೊಟ್ಬಿಟ್ಟು ಅವ್ರ ಅಕ್ಕನ ಹತ್ರ ಮಾತಾಡಿಕೊಂಡು ನಾನು ಆ ಹುಡುಗಿಗೆ ಒಂದು ಏಟು ಕೊಟ್ಬಿಟ್ಟು ಬಂದಿದ್ದೀನಿ ಅಕ್ಕ, ಇವತ್ತು ಎಲೆಕ್ಟ್ರಾನಿಕ್ ಸಿಟಿ ಹೋಗೋಣಂತ ಬಂದೆ, ಹೋಗೋಕ್ಕಾಗಿಲ್ಲ, ನಾನು ಇಲ್ಲೇ ಬಂದ್ಬಿಟ್ಟೆ ಅಂತ ಹೇಳವನೆ.
ಅಂದ್ರೆ ಈ ಪ್ರೀತಿ ಮಾಡೋ ಹುಡುಗಿ ಕೊಡ್ದಿದ್ದು
ಹ್ಞೂ, ಹುಡುಗಿಗೆ ಹೊಡೆದ್ನಂತೆ, ಅವ್ರಿಗೆ ಗೊತ್ತಿಲ್ಲ, ನನಗೆ ಗೊತ್ತು ವಿಷಯ. ನನ್ನ ತಂಗಿ ನನ್ನ ಮಗಳ ಹತ್ರ ಹೇಳವನೆ, ಹುಡುಗಿ ಹೊಡೆದ್ಬಿಟ್ಟು ಗಿಫ್ಟ್ ಕೊಟ್ಬಿಟ್ಟು ಬಂದಿದ್ದೀನಿ ಅವಳಿಗೆ. ನನಗೇನೋ ತಲೆ ಕೆಟ್ಟೋಗ್ಬಿಟ್ಟದಕ್ಕ, ಸ್ವಲ್ಪ ದಿನ ಊರಾಗಿರಲ್ಲ ನಾನು, ಏನೋ ಒಂದು ರೀತಿನಾಗ ಏನಾಗ್ತದಂತ ಗೊತ್ತಿಲ್ಲ, ಬ್ರೇಕಪ್ ಮಾಡ್ತಾವಳು ನನಗೆ ಅವಳು. ನಾ ಇಷ್ಟು ದಿನ ಯಾಕಪ್ಪ ಅಂದರೆ ನಾನು ದುಡ್ಡು ಬೇಕಂತೆ ಅಮ್ಮ ಅವಳಿಗೆ, ನಾನು ಎಲ್ಲಿ ತರಲಿ ದುಡ್ಡು, ನನ್ನ ದುಡ್ಡು ನಾನು ಕೆಲ್ಸಕ್ಕೆ ಹೋಗಲ್ಲಂತೆ, ಅಲ್ಲಿ ಇಲ್ಲಿ ಇಟ್ಟಾಡ್ತೀನಂತೆ ಅಂತ ಹೇಳವಳೆ.
ಅಂದ್ರೆ ಲವ್ ಹೆಸರು ದುಡ್ಡು ಡಿಮ್ಯಾಂಡ್ ಮಾಡ್ತಿದ್ಲು.
ಹ್ಞೂ, ದುಡ್ಡು ಅವಳಿಗೆ ದುಡ್ಡು ಫಸ್ಟ್ ಯಾರೋ ಲವ್ ಮಾಡ್ತಾಯಿದ್ರಂತೆ ಅವರು. ಒಂದ್ಸರಿ ಗಲಾಟೆ ಆಗಿತ್ತು, ಅವನಿಗೂ ಇವನಿಗೂ ಗಲಾಟೆ ಆಗಿತ್ತು, ಅವ್ರ ಹೆಸ್ರು ನಮ್ಗೆ ಗೊತ್ತಿಲ್ಲ. ಆ ದುಡ್ಡು ಕೇಳಿದಾಗ ಇಲ್ಲ ನಾನು ಫ್ರೆಂಡಲ್ಲಿ ಇಟ್ಟಿದ್ದೀನಿ ಅಂತ ಇವನು ಹೇಳ್ದನಂತೆ. ಫ್ರೆಂಡ್ಶಿಪ್ ನಾನು ಅವಳು ಮದುವೆ ಮಾಡ್ತಾಯಿದ್ದೀನಿ, ಮದುವೆ ಮಾಡ್ಕೊತಾ ಇದ್ದೀನಿ, ನೀನು ಬರಬೇಡ ಅವಳು ವಿಚಾರಕ್ಕೆ ಅಂತ ನಮ್ಮ ರವಿ ಹತ್ರ ಹೇಳವ್ರೆ. ಇಲ್ಲಪ್ಪ ನಾನು ಫ್ರೆಂಡೇ ಅಂತ ನಾ ರವಿನೂ ಹೇಳವನೆ.
ಅಂದ್ರೆ ಫಸ್ಟ್ ಲವ್ ಮಾಡ್ತಾಯಿದ್ ಹುಡುಗ.
ಹ್ಞೂ, ಫಸ್ಟ್ ಲವ್ ಮಾಡ್ತಾಯಿದ್ದ ಹುಡುಗ. ಆ ಹುಡುಗ ಯಾರಂತ ನಮ್ಗೆ ಗೊತ್ತಿಲ್ಲ. ಫಸ್ಟ್ ಲವ್ ಮಾಡ್ತಾಯಿದ್ನಂತೆ, ಅವ್ನು ಕುಡ್ಕ ಅಂತ ಅವ್ನು ಬಿಟ್ಬಿಟ್ಟು ಮತ್ತೆ ಇವನು ಲವ್ ಮಾಡ್ತಾಯಿದ್ಲಂತೆ ಹರಿನ.
ಹ್ಮ್ ಹ್ಮ್
ಹರಿನ ಲವ್ ಮಾಡಿಕೊಂಡು ಇವಾಗ ಎಲ್ಲ ಮುಗೀತು, ಮನೆಗೆ ಹೋಗಿದ್ನಂತೆ. ಮನೆಗೆ ಫೋನ್ ಮಾಡವನಂತೆ, ಅಮ್ಮ ನಾನು ಇಲ್ಲಿ ನಾನು ಏನನ್ನ ಹೆಚ್ಚು ಕಡಿಮೆ ಆದ್ರೂ ನೀವು ಕೇಳಬಾರ್ದಂತೆ ಆ ಹುಡುಗಿಕ ಅಂತ ಕೇಳದ್ನಂತೆ. ಅವ್ರ ಮನೇಲಿ ಕುತ್ಕೊಂಡು. ಆ ಹುಡುಗಿ ಯಾಕೆ ಹಂಗೆ ಹೇಳ್ತಾ ಇದ್ದೀನಿ ಅದಕ್ಕೆ,
ಅಂದ್ರೆ ಫೋನಲ್ಲಿ ನಿಮ್ಮ ತಂಗಿಗೆ ಫೋನ್ ಮಾಡಿರೋದು ಅವ್ರ ಮನೇಲಿ ಕೂತ್ಕೊಂಡು?
ಅವ್ರ ಮನೇಲೆ ಕುತ್ಕೊಂಡು ನಮ್ಮ ತಂಗಿಗೆ ಫೋನ್ ಮಾಡಿರೋದು.
ಯಾರು?
ನಮ್ಮ ಹುಡುಗ ರವಿಕುಮಾರ್ ರವಿ ಫೋನ್ ಮಾಡಿರೋದು.
ರವಿ. ರವಿ.
ಆ ಹುಡುಗಿ ಇದ್ಕೊಂಡು ಯಾಕೆ ಹಂಗೆ ಹೇಳ್ತಾ ಇದ್ದೀನಿ ಅನ್ಕ, ಇಲ್ಲ ನಮ್ಮಮ್ಮನ ಹತ್ರ ಹೇಳ್ತಾ ಇದ್ದೀನಿ, ನಿಮ್ಮಮ್ಮನ ಹತ್ರ ಅಲ್ಲ ನಮ್ಮಮ್ಮನ ಹತ್ರ ಹೇಳ್ತಾ ಇದ್ದೀನಿ, ನಾನು ಏನನ್ನಾದರೆ ಅವ್ನು ಕೇಳಬಾರ್ದಂತೆ ಅಮ್ಮ ನೀನು ಅಂತ ಹೇಳದ್ನಂತೆ. ಆ ಥರನೂ ಹೇಳವನೆ. ಇದು ಈ ಥರ ಮಾಡ್ಕೊಂಡವಳು ಒಬ್ಬನೇ ಲವ್ ಮಾಡ್ಕೊಂಡು ಒಬ್ಬನ ಹತ್ರ ಜೀವನ ಮಾಡ್ಕೊಂಡು ಹೋಗ್ಬೇಕು. ನಮ್ಮ ಹುಡುಗನ ತೊಂದರೆ ಆಗಿದ್ದರೆ ತಂದೆಲಿ ಪೊಲೀಸ್ ಸ್ಟೇಷನ್ ಕೊಡಬೇಕಾಗಿತ್ತು, ಕ್ರಮ ತಗೊಂಡಾರ ಅವರು. ಇಲ್ಲ ನಮ್ಮ ಹುಡುಗಿ ನಂಬರೆಲ್ಲ ಗೊತ್ತು ಅವಳಿಗೆ, ಅವ್ರು ಕೇಳಬೇಕಾಗಿತ್ತು. ನಮ್ಮ ಗಮನಕ್ಕೆ ತರ್ದಿರಾ? ಈ ಬೆಳಗ್ಗೆ ಹೋದವನು 11 ಗಂಟೆಗೆ ಹೋದವನು ಎಲ್ಲಿ ಹೋಗಿದ್ದವನು, ಯಾರ ಜೊತೆಯಲ್ಲಿದ್ದ? ಗುರುವಾರ ಹೊಡೆದ್ಬಿಟ್ಟು ಬಂದವನು ಅವಳಿಗೆ. ಅವಳ್ಗ ನಾನು ನೆನ್ನೆ ಕೇಳಿದೆ, ನೆನ್ನೆ ಕರೆಸಿದ್ರು ಅವಳನ್ನ, ಏನಮ್ಮ ಗುರುವಾರ ಎಲ್ಲಿ ಹೋಗಿದ್ದೆ, ಶುಕ್ರವಾರ ಎಲ್ಲಿದ್ದೆ ನೀನು, ಎಲೆಕ್ಟ್ರಾನ್ ಸಿಟಿ ಬಂದಿದ್ನಾ ರವಿ ಅಂದರೆ, ಇಲ್ಲ ಎಲೆಕ್ಟ್ರಾನ್ ಸಿಟಿ ನಾನು ಹೋಗಿಲ್ಲ, ಈ ಕ್ಲಾಪ್ ಇತ್ತು ಮನೆಯಲ್ಲೇ ಇದ್ದೆ ಅಂದರೆ. ಮನೇಲಿ ಅಂದರೆ ಮನೇಲೇ ಇರ್ಬೋದು ಅವನು ಅವತ್ತೆಲ್ಲ.
ಆನಂತರ ಒಂದು ಕಡೆ ಮೊಬೈಲ್ ನಲ್ಲಿ ಮಾತನಾಡ್ಬೇಕಾದ್ರೆ ಹೇಳ್ತಾರೆ, ಏನಕ್ಕೆ ನೀನ್ ಕೊಲೆ ಮಾಡಿದ್ಯೋ ಅಂತಂದ್ರೆ ಮೊಬೈಲ್ ನಲ್ಲೇ ನಾನು 2000 ರೂಪಾಯಿಗೆ ಅಂತ ಹೇಳಿದ್ದೇನೆ. ಆ ಒಂದು ಪ್ರಕರಣವನ್ನ ತಿರ್ಚೋದಿಕ್ಕೆ ಮನ್ಮಥ ಮತ್ತು ಅವನ ಸ್ನೇಹಿತರು ಪ್ರಯತ್ನಿಸಿದ್ರಂತೆ. ಆದ್ರೆ ಈಗ ಪೊಲೀಸ್ನವರು ಇವರನ್ನ ಕರೆತಂದು ಅವರದೇ ಭಾಷೆಯಲ್ಲಿ ವಿಚಾರಣೆ ನಡೆಸಬೇಕಾಗಿದೆ. ಮತ್ತು ರವಿಯ ಕೊಲೆಗೆ ಪ್ರೇಯಸಿ ಕಾವ್ಯ ಕಾರಣನ, ಅವರ ತಮ್ಮ ಗಣಿ ಕಾರಣನ, ಇಲ್ಲ ಇವರುಗಳು ಯಾರಿಂದ ಸುಪಾರಿಯನ್ನ ಪಡೆದು ಈ ರವಿಯನ್ನ ಕೊಲೆ ಮಾಡಿದ್ರು ಅನ್ನುವಂಥದ್ದನ್ನ ಪತ್ತೆ ಹಚ್ಚಬೇಕು ಮತ್ತು ಅವರಿಗೆ ಶಿಕ್ಷೆ ಆಗ್ಲೇಬೇಕು.
ಆನೇಕಲ್ ಪಟ್ಟಣದಲ್ಲಿ ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡುವಂತ ಜವಾಬ್ದಾರಿಯನ್ನ ಅದರಲ್ಲೂ ಕೂಡ ಇನ್ಸ್ಪೆಕ್ಟರ್ ತಿಪ್ಪೇಸ್ವಾಮಿ ಅವರು ಸರಿಯಾಗಿ ಮಾಡ್ತಿಲ್ಲ ಅಂತೇಳಿ ಸಾರ್ವಜನಿಕ ವಲಯದಲ್ಲೂ ಕೂಡ ಕೇಳಿ ಬರ್ತಾ ಇದೆ. ತಿಪ್ಪೇಸ್ವಾಮಿ ಅವರು ಪ್ರಾಮಾಣಿಕವಾಗಿ ಪೊಲೀಸ್ ಅಧಿಕಾರಿಯಾಗಿ ಕೆಲಸ ಮಾಡೋದಕ್ಕೆ ಬಂದಿದ್ದಾರಾ, ಇಲ್ಲವೇ ತನ್ನ ಸ್ವ ಹಿತಾಸಕ್ತಿಗಾಗಿಯೇ ಕೆಲಸ ಮಾಡ್ತಿದ್ದಾರಾ ಎನ್ನುವಂತ ಹಲವು ಅನುಮಾನಗಳು ಸಾರ್ವಜನಿಕರನ್ನ ಕಾಡುತ್ತಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.